ಬೇಸಿಗೆ ಆರಂಭವಾಗುತ್ತಿದ್ದು, ಹೆಸ್ಕಾಂ ವ್ಯಾಪ್ತಿಗೆ ಬರುವ 7 ಜಿಲ್ಲೆಗಳು ಎಲ್ಲ ಹೆಸ್ಕಾಂ ಅಧಿಕಾರಿಗಳು, ಸೆಕ್ಷನ್ ಆಫೀಸರ್ಗಳು, ಎಸ್ಒಗಳು ಹಾಗೂ ಪವರ್ ಮ್ಯಾನ್ಗಳು ರೈತರಿಗೆ ಯಾವುದೇ ತೊಂದರೆಯಾಗದಂತೆ 7 ಗಂಟೆಗಳ ಕಾಲ ವಿದ್ಯುತ್ ಕೊಡುವ ಕುರಿತು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಹೆಸ್ಕಾಂ ಅಧ್ಯಕ್ಷ ಸಯ್ಯದ್ ಆಜಂಪೀರ್ ಎಸ್. ಖಾದ್ರಿ ಸೂಚಿಸಿದರು.
ನಮ್ಮ ಇಲಾಖಾ ಎಲ್ಲ ಅಧಿಕಾರಿಗಳಿಗೆ, ಯಾರೇ ಸಾರ್ವಜನಿಕರಿರಲಿ, ಯಾರೇ ವ್ಯಕ್ತಿ ಫೋನ್ ಕಾಲ್ ಮಾಡಿದರೆ ಅವ್ರ ಫೋನ್ ಕಾಲ್ ರಿಸೀವ್ ಮಾಡಿರಿ, ಸಮಸ್ಯೆ ಅವ್ರು ಕೇಳ್ರಿ, ಅದ್ರಿಗೆ ಏನು ಆಗಿ ಹೋಗೋ ನಿಮ್ಮ ಲೆವೆಲ್ನಾಗಿದ್ರೆ ಮಾಡಿರಿ, ಇಲ್ಲ ನಿಮ್ಮ ಹೈಯರ್ ಆಫೀಸರ್ಗೆ, ಉನ್ನತ ಅಧಿಕಾರಿಗಳಿಗೆ ತಿಳಿಸಿ ಅವರಿಗೆ ಸರ್ವಿಸ್ ಕೊಡುವಂಥದ್ದು ಆಗಬೇಕು. ಫೋನ್ ಕಾಲ್ ರಿಸೀವ್ ಮಾಡಬೇಕು. ಫೋನ್ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ಒಂದು ಸಮಸ್ಯೆ ಹತ್ತಾಗ್ಬಿಡ್ತಾವೆ. ಅದಕ್ಕೆ ಅವಕಾಶ ಕೊಡಬೇಡ್ರಿ ಅಂಥೇಳಿ ಈ ಸಂದರ್ಭದಲ್ಲಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಹೆಸ್ಕಾಂ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಲೈನ್ಮ್ಯಾನ್ಗಳಿಗಾಗಿ ಇಲಾಖೆ ಸುರಕ್ಷತಾ ಕಿಟ್ ನೀಡಿದೆ. ತಪ್ಪದೇ ಅವುಗಳನ್ನು ಬಳಸಿ ಕೆಲಸ ನಿರ್ವಹಿಸಿ. ಒತ್ತಡದಲ್ಲಿ ಇದ್ದರೂ ಸುರಕ್ಷಾ ಕಿಟ್ ಹಾಕುವುದನ್ನು ಮರೆಯಬೇಡಿ. ನಿಮ್ಮ ಕುಟುಂಬಗಳು ನಿಮ್ಮ ಮೇಲೆ ಅವಲಂಬಿಸಿರುತ್ತವೆ. ಹೀಗಾಗಿ ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸಿ. ಯಾವುದೇ ಸಾರ್ವಜನಿಕರು ಫೋನ್ ಮಾಡಿದಾಗ ಫೋನ್ ಸ್ವೀಕರಿಸಿ ಅವರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಸ್ಪಂದಿಸಿ. ಸಾರ್ವಜನಿಕರ ಸಮಸ್ಯೆಗಳು ಉಲ್ಬಣಗೊಳ್ಳುವವರೆಗೂ ಬಿಡಬೇಡಿ ಎಂದರು.
ಬೆಳಗಾಂ ಡಿವಿಷನ್ ಎಲ್ಲ ನಮ್ಮ ಹೆಸ್ಕಾಂ ಅಧಿಕಾರಿಗಳಿಗೆ ಮತ್ತು ಪವರ್ ಮೆನ್ಸ್ಗೆ, SOಗಳಿಗೆ ನಿಮ್ಮ ಮುಖಾಂತರ ಅವ್ರಿಗೆ ಹೋಗಿ ರೀಚ್ ಆಗಲಿಕ್ಕಾಗಲ್ಲ, ಮಾಧ್ಯಮದ ಮುಖಾಂತರ ಕೋರ್ತೀನಿ, ಮನವಿ ಮಾಡ್ತೇನೆ, ಸೂಚನೆ ಕೊಡ್ತೇನೆ. ಬೇಸಿಗೆ ಕಾಲ ಬರುವ ಭಾಳ ಹತ್ತಿರ ಇದೆ. ಈ ಬೇಸಿಗೆ ಸಂದರ್ಭದಲ್ಲಿ ನಮ್ಮ ರೈತರಿಗೆ
ನಮ್ಮ ಸರ್ಕಾರ ಉಚಿತ ವಿದ್ಯುತ್ ಯೋಜನೆ ಮಾಡಿದೆ. ಅಷ್ಟ ಕಡೆಯಲ್ಲಿ ವಿದ್ಯುತ್ ಹಳೆ ಬಿಲ್ಲುಗಳು ಬಾಕಿ ಇವೆ. ಗ್ರಾಹಕರು ಸಹಿತ ನಮ್ಮ ಅಧಿಕಾರಿಗಳು ಬಿಲ್ ವಸೂಲಿಗೆ ಬಂದಾಗ ಸ್ಪಂದಿಸಬೇಕು. ಹಳೆ ಬಾಕಿ ಬಿಲ್ಗಳನ್ನು ಕಟ್ಟಬೇಕು ಎಂದು ಮನವಿ ಮಾಡಿದರು. ಅವರು ಹೆಸ್ಕಾಂ ಇಲಾಖೆಯ ನಿರಂತರ ಕೆಲಸಕ್ಕೆ ಎಲ್ಲರೂ ಸಹಕರಿಸಬೇಕು ಎಂದರು. ಈ ಸಂದರ್ಭದಲ್ಲಿ Shivanand Ramgeri, CN Hosmani, Shiggavi AEE VS Marigoudar, Savanur AEE Devaraj Avareddy, section ಆಫೀಸರ್ಗಳಾದ Basavaraj Bandivaddar, Darshan, FG Pujar, Nagaraj K ಸೇರಿದಂತೆ ಶಿಗ್ಗಾವಿ ತಾಲೂಕಿನ ಪವರ್ ಮ್ಯಾನ್ಗಳಿದ್ದರು. Eligar, 9 Live News, Shiggavi.